ಶೂಟ್ ಮಾಡಿಬಿಟ್ಟು ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ವಿ. ಪರ ವಿರೋಧ ಇದೇ ಇದೆ, ಆದರೆ ಇದೊಂಥರ ಪ್ರೋಗ್ರೆಸಿವ್ ಬಿಲ್ ಆಗಿ ಪರಿಗಣಿಸ್ತಾ ಇದೆ ಸರ್ಕಾರ ಹಾಗೂ ನಮ್ಮ ರಾಜ್ಯ. ಯಾಕಂದ್ರೆ ಇದು ಬಸವಣ್ಣರ ನಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ, ಅದ್ರ ಜೊತೆಗೆ ನಮ್ಮ ಬುದ್ಧ ಬಸವರ ಅಂಬೇಡ್ಕರ್ ಇರ್ತಕ್ಕಂಥ ಸಿದ್ಧಾಂತದಲ್ಲಿ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರೋಗ್ರೆಸಿವ್ ಆಗಿರ್ತಕ್ಕಂಥ ಬಿಲ್ ಅನ್ನು ತಂದಿದ್ದೇವೆ. ಯಾಕಂದ್ರೆ ಹೆಣ್ಮಕ್ಳು ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಸೊಸೆಯಾಗಿ, ಒಂದು ಮಗಳಾಗಿ, ಹೆಂಡತಿಯಾಗಿ ಮಕ್ಕಳ ಸಾಕಬೇಕು, ಮನೆ ಕೆಲಸನೂ ಮಾಡಬೇಕು, ಅದ್ರ ಜೊತೆಗೆ ಎಲ್ಲ ಫ್ಯಾಮಿಲಿ ಇಶ್ಯೂಸ್ಗಳನ್ನ ಬಾಂಡಿಂಗ್ ನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ವಿಷಯದಲ್ಲಿ ಯಾವಾಗ ಮೆನ್ಸ್ಟ್ರಲ್ ಪೀರಿಯಡ್ ಇರುತ್ತೆ ಅವರಿಗೆ, ಅವಾಗ ಬಹಳ ತೊಂದರೆ ಆಗುತ್ತೆ. ಅದನ್ನು ಮನಗೊಂಡಿರ್ತಕ್ಕಂಥವ್ರು ನಾವು ಇಡೀ ಒಂದು ತಿಂಗಳಲ್ಲಿ ಯಾವುದೇ ಒಂದಿನ ಅವ್ರು ಲೀವ್ ತಗೋಬಹುದು. ಹನ್ನೆರಡು ದಿನಕ್ಕೆ ಹನ್ನೆರಡು ಹನ್ನೆರಡು ತಿಂಗಳಿಗೆ ಹನ್ನೆರಡು ಲೀವ್ ತಗೋತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೀವಿ. ಇದು ಸರ್ಕಾರ ಹಾಗೂ ಇಡೀ ಸಾರ್ವಜನಿಕರ ವಲಯದಲ್ಲಿ ಬಹಳ ಎಲ್ಲದಕ್ಕೂ ಖಾಸಗಿಯವರು ಹಾಗೂ ಸರ್ಕಾರ ವತಿಯಲ್ಲಿ ಎಲ್ಲಿ ಕೆಲಸ ಇರುತ್ತೆ ಅಲ್ಲಿ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಖಾಸಗಿ ವಲಯಕ್ಕೆ ಏನು ಕೊಡಬೇಕು ಅಂತ ಹೇಳಿ. ಸರ್, ಶಿಕ್ಷಣ ಸಂಸ್ಥೆ.
ಅವರೊಂದು ಮುನ್ನೂರು ಕೋಟಿ ಫಂಡಿಂಗ್ ಮಾಡ್ತಾ ಇದ್ದಾರೆ, ಮಾಡ್ತಿದ್ರು, ಅದನ್ನು ತಡೆದ್ರು ಅಂತ ಚರ್ಚೆ ಆಗ್ತಾ ಇರೋದು.
ಇಲ್ಲ, ಹಂಗಲ್ಲ. ನೀವು ಅಜಿತ್ ಪವಾರ್ ಹೇಳು ಇದ್ರಲ್ಲ, ಅಜಿತ್ ಪವಾರ್ ಮೇಲೆ ಅರವತ್ತು ಸಾವಿರ ಕೋಟಿ ಅವ್ರಿಗೆ ಏನಿತ್ತು ಅವ್ರ ಮೇಲೆ ಆರೋಪ ಇತ್ತು. ಅವ್ರಿಗೆ ಒಳಗೆ ಬಿಜೆಪಿ ಕರ್ಕೊಂಡ್ಬಿಟ್ರು. ಯಾರಿಗೆ?
ಅಜಿತ್ ಪವಾರ್.
ನಿಮ್ಮ ಆಸಾಂ ಚೀಫ್ ಮಿನಿಸ್ಟರ್ ಯಾರು? ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು? ಹೋಗೇ ಅಲ್ಲ, ಅಸ್ಸಾಂ ಚೀಫ್ ಮಿನಿಸ್ಟರ್ ಯಾರು? ಅವ್ರ ಮೇಲೆ ಏನು ಆರೋಪ ಇತ್ತು? ಶಾರದಾ ಶಾರದಾ ಚಿಟ್ ಫಂಡ್ ಅವ್ರ ಮೇಲೆ ಇತ್ತು. ಇವರಿಬ್ಬರು ಬಿಜೆಪಿಗೆ ಹೋಗ್ಬಿಟ್ರು. ಯಾರು? ಅಜಿತ್ ಪವಾರ್ ಅವರು. ಇವ್ರ ಮೇಲೆ ಸಾವಿರಾರು ಕೋಟಿ ಆರೋಪ ಇತ್ತು. ಇವ್ರು ದುಡ್ಡು ಕೊಟ್ಟು ಬಿಜೆಪಿಗೆ ಹೋದ್ರು. ಪಪ್ಪಿ ಅವ್ರು ಏನ್ ದುಡ್ಡು ಕೊಟ್ಟಿಲ್ಲ, ನಮ್ ಬಿಹಾರಕ್ಕೆ ಏನ್ ದುಡ್ಡು ಕೊಟ್ಟಿಲ್ಲ, ಕೊಡ್ ಕೊಡ್ತಾರಲ್ಲ ಅವ್ರಿಗೆ ಹಿಡಿಬೋದು, ಯಾಕಂದ್ರೆ ಆ ಶಕ್ತಿ ಅವ್ರ ಹತ್ರ ಇದೆ. ಯಾರು ದುಡ್ಡು ಕೊಡ್ತಾರಂತ ಹಿಡ್ಕೊಂಡು ಇವ್ರು ಪಾರ್ಟಿಗೆ ಸೇರಿಸ್ಕೊಳ್ತಾರೆ. ಈಗ ಅಜಿತ್ ಪವಾರ್ ಸೇರ್ಸ್ಕೊಂಡ್ರಲ್ಲ, ಇಡೀ ಮಹಾರಾಷ್ಟ್ರ ಎಲೆಕ್ಷನ್ಗೆ ಅಜಿತ್ ಪವಾರ್ ದುಡ್ಡು ಕೊಟ್ಟಿರೋದು. ಫೆಮಾ ಫೆರಾ ಇಡಿಗಳು ಇವರೇನ್ ರೈಡ್ ಮಾಡ್ತಾರೆ. ಬಿಜೆಪಿಯವರು, ಬಿಜೆಪಿ ಸರ್ಕಾರನೇ ಅಜಿತ್ ಪವಾರ್ ಸಾಹೇಬರಿಗೆ ಆರೋಪದಲ್ಲಿ ಇದ್ದಾರೆ ಅಂತ ಹೇಳಿ ವರದಿ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವ್ರನ್ನ ಚಾರ್ಜಸ್ ಫ್ರೇಮ್ ಮಾಡಿದ್ರು. ಯಾರು ಫ್ರೇಮ್ ಮಾಡಿದ್ರು ಚಾರ್ಜಸ್? ಕೇಂದ್ರ ಸರ್ಕಾರದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನ್ಗಳು ಅವ್ರ ಮೇಲೆ ಫ್ರೇಮ್ ಮಾಡಿದ್ರು. ಅವ್ರು ಬಿಜೆಪಿಗೆ ಹೋದ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾಣದಲ್ಲಿ ತೊಳೆದು ಬಿಟ್ರು ಅವ್ರಿಗೆ. ಮಿಷಿನ್ ಇದೆ ಅವ್ರ ಹತ್ರ ಒಂದು ಮಿಷಿನ್. ಯಾರು ಕರಪ್ಟ್ ಇರ್ತಾರೆ ಆ ಮಿಷಿನ್ ಅಲ್ಲಿ ಹಾಕ್ತಾರೆ ಅವ್ರು. ಕರಪ್ಟ್ ಇರ್ತಕ್ಕಂಥ ಚಾರ್ಜಸ್ ಯಾರ ಮೇಲೆ ಫ್ರೇಮ್ ಮಾಡ್ತಾರೆ? ಇಪ್ಪತ್ತೈದು ರಾಜಕಾರಣಿಗಳಿಗೆ ಈ ರೀತಿ ಫ್ರೇಮ್ ಮಾಡಿರ್ತಕ್ಕಂಥ ಚಾರ್ಜಸ್ ನ ಅವ್ರದ್ದೊಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದಿದೆ ಅವರು, ಅದ್ರಲ್ಲಿ ಹೋಗ್ಬಿಟ್ಟು ತೊಳೆದು ಬಿಡ್ತಾರೆ ಅವ್ರಿಗೆ. ಅಲ್ಲಿ ಯಾವಾಗ ಬಿಜೆಪಿಗೆ ಹೋಗ್ಬಿಡ್ತಾರೆ ಎಲ್ಲರೂ ಪ್ರಾಮಾಣಿಕರಾಗ್ಬಿಡ್ತಾರೆ, ಯಾರು ಭ್ರಷ್ಟಾಚಾರದಲ್ಲಿ ಇರೋದಿಲ್ಲ. ಬಿಜೆಪಿ ಬಂದಾಗ್ಲಿಂದ ಇಲ್ಲಿವರೆಗೆ ದೇಶದಲ್ಲಿ ಯಾರು ಒಂದು ರೂಪಾಯಿ ಎಲ್ಲಿ ಭ್ರಷ್ಟಾಚಾರನೇ ಇಲ್ಲ, ಆ ರೀತಿ ನಡೀತಾ ಇದೆ ನೋಡಿ. ಆಮೇಲೆ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ನೋಡಿ, ದೇಶದಲ್ಲಿ ಇಲ್ಲಿ ಪ್ರಪಂಚದಲ್ಲಿ ಭ್ರಷ್ಟಾಚಾರ ರ್ಯಾಂಕಿಂಗ್ ನಲ್ಲಿ ದೇಶ ಎಲ್ಲಿದೆ ಅಂತ ಸ್ವಲ್ಪ ಚೆಕ್ ಮಾಡಿ ನೋಡಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪ್ರಜ್ಞಾವಂತರು ತಾವೆಲ್ಲರೂ ಸ್ವಲ್ಪ ಚೆಕ್ ಮಾಡಿ ನೋಡಿ. ಭ್ರಷ್ಟಾಚಾರದಲ್ಲಿ, ಫ್ರೀಡಮ್ ಆಫ್ ಸ್ಪೀಚ್ ನಲ್ಲಿ, ನಾವ್ ಎಲ್ಲಿದ್ದೀವಿ? ಹಂಗರ್ ಸ್ಟ್ರೈಕ್ ಹಂಗರ್ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ? ಪಾವರ್ಟಿ ಇಂಡೆಕ್ಸ್ ನಲ್ಲಿ ಎಲ್ಲಿದ್ದೀವಿ? ಜಿ ಡಿ ಪಿ ಎಲ್ಲಿದ್ದೀವಿ? ಎಲ್ಲರಿಗಿಂತ ಹೆಚ್ಚಾಗಿ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಪಾಸ್ಪೋರ್ಟ್ ರ್ಯಾಂಕಿಂಗ್ ಎಲ್ಲಿದ್ದೀವಿ ನೋಡ್ರಿ. ನಮ್ಮ ಅವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕನೇ ಇಸ್ವಿನಲ್ಲಿ ಎಪ್ಪತ್ತಾರು ಎಪ್ಪತ್ತೆಂಟು ರ್ಯಾಂಕಿಂಗ್ ನಲ್ಲಿ ಇದ್ದೀವಿ, ಈಗ ನೂರ ನಲವತ್ತಾರಕ್ಕೆ ಬಂದಿದ್ದೀವಿ. ಇದ್ರ ಬಗ್ಗೆ ಕೇಳಿ ಬಿಜೆಪಿ ಅವರಿಗೆ ಏನ್ ಹೇಳ್ತಾರೆ ನೋಡೋಣ.
ಅಂದ್ರೆ ಇವರು ಪಕ್ಷಗಳನ್ನು ಸೆಳೀಲಿಕ್ಕೆ ಪ್ಲಾನ್ ಆಯಿತು ಈ ತರ ರೈಡ್ ಮಾಡಿ.
ಯಾರಿಗೂ ನೀವೇ ಅವ್ರನ್ನ ಕೇಳ್ಬೇಕು, ಅವ್ರನ್ನ ಯಾರನ್ನ ಸೆಳೀತಾರ ಯಾರಿಗಿಲ್ಲ ನಮಗೇನ್ ಗುರ್ತಾಗ. ಬಿಜೆಪಿ ಅವರು ಯಾರನ್ನ ಯಾವಾಗ ಒಳಗ್ ಕರ್ಕಂತಾರೆ ನಮಗೆ ಗುರ್ತಾಗಲ್ಲ, ಅವ್ರನ್ನೇ ಕೇಳ್ಬೇಕು ಬಿಜೆಪಿ ಅವ್ರಿಗೆ. ಯಾಕಂದ್ರೆ ಈ ತರ ಮಾಡಿದಾಗ ಯೂಶಲಿ ಅದು ಸ್ಟಾ ಅದೊಂದು ಟ್ರಿಕ್ಸ್ ಇರ್ತದೆ, ಅವ್ರನ್ನೇ ಕೇಳಿ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಗಣತಿ ವಿಚಾರ ಸರ್ ಹೇಗೆ ಎಲ್ಲರಿಗೂ ಅಂತ ರಜೆ ಎಲ್ಲ ಎಕ್ಸ್ಟೆನ್ಷನ್ ಮಾಡಿದ್ದೀರಿ.
ಮಾಡಿದೀವಿ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮೇಲೆ ಆಲ್ರೆಡಿ ಆಗ್ಬಿಟ್ಟಿದೆ ನೋಡಿ. ಇದು ಯಾವುದು ಜಾತಿ ಗಣತಿ ಅಲ್ಲ, ಇದು ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇರ್ತಕ್ಕಂಥ ಇದು ಒಂದು ಏನು ಸಮೀಕ್ಷೆ ಇದೆ. ಇದು ಬಹಳ ಬ್ಯೂಟಿಫುಲ್ ಆಗುತ್ತೆ. ಇದರಲ್ಲಿ ಸಿದ್ದರಾಮಯ್ಯನವರಾಗಿರ್ಲಿ, ಸರ್ಕಾರ ಆಗಿರ್ಲಿ, ಸಮಾಜಗಳು ಹೊಡೆದಾರೆ ಸಮಾಜಗಳು ಹೊಡೆದಾರೆ ಅಂತಕ್ಕಂಥ ಏನು ಸುಳ್ಳು ಹೇಳ್ಕೊಂಡು ತಿರುಗಾಡ್ತದೆ ಬಿಜೆಪಿ ಅವರು. ಇವತ್ತು ಕೇಂದ್ರ ಸರ್ಕಾರನೇ ಮಾಡ್ತಾ ಇದೆಯಲ್ಲ, ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ರಿಸರ್ವೇಶನ್ ಅಂತಂದ್ರು economical weaker section ten percent ಕೊಟ್ಟರು. ಯಾಕೆ ಬಿಜೆಪಿ ಯಾಕೆ ಮಾತಾಡಲ್ಲ? ನೀವೆಲ್ಲ ಕೇಳ್ಬೇಕಲ್ಲ. ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರು ಕೇಂದ್ರ ಸರ್ಕಾರ. ಯಾರು ಅರ್ಜಿ ಹಾಕಿದ್ರು ಅದಕ್ಕೆ? ಎಲ್ಲ ಹೋರಾಟ ಆಗಿದೆಯಾ? ಯಾವ್ದೋ ರಾಜ್ಯದಲ್ಲಿ ಹೋರಾಟ ಆಗಿದೆಯಾ? ಈ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಕೊಡ್ಬೇಕಂತೆಲ್ಲ ಹೋರಾಟ ಆಗಿರ್ತಕ್ಕಂಥ ಎಲ್ಲ ಒಂದು ಜಾಗದ ನೋಡಿದಾರ? ರಾತ್ರಿ ರಾತ್ರಿ ಬಂದು ಕೊಟ್ರಲ್ಲ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ. ಇದು ಸಮಸ್ಯೆ ಅಲ್ವಾ? ಈ ದೇಶದ ಸಮಸ್ಯೆ ಅಲ್ವಾ? ಸೊ ಇಂಥದ್ರ ಬಗ್ಗೆ ಚರ್ಚೆ ಮಾಡಬೇಕು ತಾವು ಕೂಡ ಬಿಜೆಪಿ ಅಂತ ಮನವಿ ಮಾಡ್ಕೊಳ್ಳಿ.
ಬಿಗ್ ಬಾಸ್ ಬಹಳ ಚರ್ಚೆ ಆಗ್ತದೆ. ರಾತ್ರಿ ಬೀಗ ಹಾಕಿದ್ರು, ಬೆಳಗ್ಗೆ ಓಪನ್ ಮಾಡಿದ್ರು ಅಂತ. ಆಕ್ಚುಲಿ ಏನಾಯ್ತು ಅಂತ ಅದು?
ನಮಗೆ ಮಾಹಿತಿ ಮಾಹಿತಿ ಅಂತೂ ಇಲ್ಲ. ನಿಮಗೇನು ಮಾಹಿತಿ ಕೊಡ್ತಾ ಇದ್ದೀರಿ ಅದು ಅಲ್ಲಿರ್ತಕ್ಕಂಥದ್ದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಅಂತಕ್ಕಂಥ ಒಂದು ವಾದ. ಅದಾದ್ಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೋಗ್ಬಿಟ್ಟು ಅದನ್ನ ಸಮಜಾಯಿಸಿ ಏನೋ ಒಂದು ವ್ಯವಸ್ಥೆಗೆ ತಂದಿದ್ದಾರೆ. ಸೊ ಅದು ಖಂಡಿತವಾಗ್ಲೂ ಬಿಗ್ ಬಾಸ್ ನಡೀತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ಏನು ನಾವು ಹೋಗಿ ನಿಂದ್ರಿಸ್ತಕ್ಕಂಥದ್ದೇನು ಅವಶ್ಯಕತೆ ಇರಲಿಲ್ಲ. I think ಯಾರು ನಮ್ಮ ಖಂಡ್ರೆ ಸಾಹೇಬರು ಯೂಶಲಿ ನೋಟಿಸ್ಗಳೆಲ್ಲ ಕೊಟ್ಟಿರ್ತಾರೆ. ಸೊ ಅದಾದ ನಂತರ ಇವತ್ತು ಡಿ ಕೆ ಶಿವಕುಮಾರ್ ಒಂದು ಸಾಹೇಬರು ಹೋಗಿ ನೇತೃತ್ವದಲ್ಲಿ ಅವ್ರ ಮುಂದಾಳತ್ವದಲ್ಲಿ ಅದೇನೋ ಸಮಾಧಾನ ಮಾಡಿ ಒಂದು ವ್ಯವಸ್ಥೆಗೆ ಪ್ರಾರಂಭ ಮಾಡಿದ್ದಾರೆ. So we should welcome it.
ಅಲ್ಲ, ನಟ್ ಬೋಲ್ಟ್ ಏನೋ ಅಲ್ಲ, ನಟ್ ಬೋಲ್ಟ್ ಮುಂದುವರೆದ ಭಾಗ ಅಂತ ಚರ್ಚೆ ಆಯ್ತು, ಇಲ್ಲ ಅಲ್ಲ?
ಅಲ್ಲ, ಆ ಥರ ಏನು ಮಾತಾಡಿಲ್ಲ ಅನ್ಸುತ್ತೆ ನನಗೆ. ಅದು ಮಾತಾಡಿರ್ತಕ್ಕಂಥ ಡೈಲಾಗ್ ಬಹಳ ಹಳೇದಾಯ್ತು. ನೀವು ಅದನ್ನ ಮತ್ತೆ ಈಗ ಮಾತನಾಡ್ತಿದ್ದೀರಿ.